ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇಂದು ನಾನು ಮಹಾಗಣಪತಿಯನ್ನು ಬುಧವಾರವೇ ಯಾಕೆ ಅಷ್ಟೊಂದು ಆರಾಧನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಗಣೇಶನನ್ನು ವಿಘ್ನ ನಿವಾರಕ ವಿಘ್ನೇಶ್ವರ ಅಂತ ಕರೀತಾರೆ. ಹೊಸ ಕೆಲಸ, ವೃತ್ತಿ, ಮನೆ ಅಥವಾ ಯಾವುದೇ ಶುಭ ಕಾರ್ಯಕ್ರಮವನ್ನು ಆರಂಭಿಸುವ ಮುನ್ನ ಗಣೇಶನಿಗೆ ಪೂಜೆಯನ್ನು ಮಾಡ್ತಾರೆ. ಯಾಕಂದರೆ ಯಾವುದೇ ಅಡೆತಡೆಗಳು ಬರದೇ ಇರಲಿ ಅಂತ. ಬುಧವಾರದಂದು ಗಣೇಶನ ಆರಾಧನೆ ಮಾಡುವ ಸಂಪ್ರದಾಯಕ್ಕೆ ಜ್ಯೋತಿಷ್ಯದ ಪ್ರಕಾರ, ಪೌರಾಣಿಕದ ಪ್ರಕಾರ ಮತ್ತು ಸಾಂಸ್ಕೃತಿಕದ ಪ್ರಕಾರ ತನ್ನದೇ ಆದಂತಹ ಕೆಲವೊಂದು ಕಾರಣಗಳಿವೆ. Budha graha ಮತ್ತು ಗಣೇಶನ ನಡುವಿನ ಸಂಬಂಧ ಏನಂದರೆ, ಜ್ಯೋತಿಷ್ಯದಲ್ಲಿ ಬುಧ ಗ್ರಹವನ್ನು ಬುದ್ಧಿ, ವಾಣಿ, ವ್ಯಾಪಾರ, ವಿದ್ಯೆ ಮತ್ತು ಚಿಂತನೆಗಳನ್ನು ನಿಯಂತ್ರಿಸುವಂತಹ ಗ್ರಹ ಅಂತ ಕರೀತಾರೆ. ಗಣೇಶನು ಕೂಡ ಬುದ್ಧಿ, ಜ್ಞಾನ, ವಿವೇಕದ ದೇವರಾಗಿದ್ದಾನೆ. ಆದ್ರಿಂದ ಬುಧವಾರದಂದು ಗಣೇಶನ ಆರಾಧನೆ ಮಾಡಬೇಕು. ಗಣೇಶನನ್ನ ಆರಾಧನೆ ಮಾಡೋದ್ರಿಂದ ಬುದ್ಧಿಶಕ್ತಿಯ ವೃದ್ಧಿ ಆಗುತ್ತೆ, ಅಧ್ಯಯನದಲ್ಲಿ ಏಕಾಗ್ರತೆ ಮೂಡುತ್ತೆ, ವ್ಯವಹಾರದಲ್ಲಿ ಲಾಭಗಳು ದೊರೆಯುತ್ತೆ, ನಿರ್ಧಾರ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ನಮಗೆ ಲಭಿಸುತ್ತೆ, ಸಂಭಾಷಣೆ ಮತ್ತು ಮಾತುಕತೆಯ ಕೌಶಲ್ಯಗಳ ಸುಧಾರಣೆಯಾಗುತ್ತೆ. ಇದೆಲ್ಲ ಆಗುತ್ತೆ ಅಂತ ನಂಬಿಕೆ ಇರುತ್ತೆ. ಇನ್ನು ಬುಧ ದೋಷದ ನಿವಾರಣೆ ಕೂಡ ಆಗುತ್ತೆ. ಜ್ಯೋತಿಷ್ಯದ ಪ್ರಕಾರ ಜನನ ಕುಂಡಲಿಯಲ್ಲಿ Budha graha ದುರ್ಬಲವಾಗಿದ್ದರೆ ಅಸ್ಥಿರ ಮನೋಭಾವ ಬೆಳೆಯುತ್ತೆ, ಅಧ್ಯಯನದಲ್ಲಿ ಅಲಕ್ಷ್ಯ ಇರುತ್ತೆ, ಮಾತಿನಲ್ಲಿ ದೋಷ ಇರುತ್ತೆ, ಹಣಕಾಸಿನ ತೊಂದರೆ ಇರುತ್ತೆ, ವ್ಯಾಪಾರದಲ್ಲಿ ನಷ್ಟಗಳು ಕಂಡುಬರುತ್ತೆ. ಈ ದೋಷವನ್ನು ದೂರ ಮಾಡಲು ಬುಧವಾರ ದಿನ ಗಣೇಶನ ಪೂಜೆ ಒಂದೇ ಪರಿಣಾಮಕಾರಿ ಪರಿಹಾರ ಅಂತ ಶಾಸ್ತ್ರಸಮ್ಮತವಾಗಿ ಹೇಳಲಾಗಿದೆ. ಇನ್ನು ಪೌರಾಣಿಕ ಕಾರಣ ಏನಂದರೆ, ಪುರಾಣಗಳಲ್ಲಿ Ganesha ದೇವರ ಪ್ರತಿನಿಧಿಯಾಗಿ ಜ್ಞಾನ ಮತ್ತು ಶುಭದಾಯಕತೆಯನ್ನು ಹರಡುವಂತಹ ಪಾತ್ರ ವಹಿಸ್ತಾನೆ. ಬುಧವಾರ ಜ್ಞಾನ ಮತ್ತು ಬುದ್ಧಿಯ ದಿನವೆಂದು ಪರಿಗಣಿಸಲ್ಪಟ್ಟಿದೆ. ಆದ್ದರಿಂದ ಈ ದಿನ ಗಣೇಶನ ಆರಾಧನೆ ಮಾಡುವುದು ಅತ್ಯಂತ ಶುಭಕರ. ಇನ್ನು ಆಚಾರ ವಿಚಾರ ಸಂಪ್ರದಾಯ ಪ್ರಕಾರನೂ ಕೂಡ ಬುಧವಾರ ದಿವಸ ಮಾಡಬೇಕು. ಹೇಗಂದರೆ, ಬುಧವಾರ ಅಂದರೆ ಹಸಿರು ಬಣ್ಣ, ಹಸಿರು ಕಾಯಿ ಪಲ್ಯ, ಹಸಿರು ಹಣ್ಣುಗಳು ಎಲ್ಲನೂ ಬುಧವಾರ ದಿವಸ ಶ್ರೇಷ್ಠ. ಜ್ಞಾನ ಮತ್ತು ಸಮತೋಲನದ ಸಂಕೇತವಾದಂಥ ಹಸಿರು ಬಣ್ಣ ಈ ಬುಧವಾರ ದಿವಸ ನಾವು ಬಳಸುವಂಥದ್ದು. ಗಣೇಶನ ಆರಾಧನೆಗೂ ಇವುಗಳಿಗೂ ಹೊಂದಿಕೆಯಾಗುವಂತಹ Budhavara pooje ಮಾಡುವಂತಹ ರೂಢಿ ಇದೆ. ಹಾಗಾಗಿ ಮತ್ತು ಶುಭ ಫಲಕ್ಕಾಗಿ ಗಣೇಶನಿಗೆ ಈ ದಿನ ದೂರ್ವೆ, ಮೋದಕ, ಬಿಳಿ ಅಥವಾ ಹಸಿರು ನೈವೇದ್ಯ ಸಮರ್ಪಿಸಬೇಕು. ಮತ್ತು ಶುಭ ಲಾಭ, ಸೌಭಾಗ್ಯ, ಅಡೆತಡೆಗಳ ನಿವಾರಣೆಗೆ ಕೆಂಪು ಹೂವಿನಿಂದ ಗಣೇಶನನ್ನ ಪೂಜಿಸಬೇಕು ಅಂತ ಹೇಳಲಾಗುತ್ತೆ.
ಹೀಗಾಗಿ ಎಲ್ಲ ರೀತಿಯಿಂದ ಬುಧವಾರ ದಿನ ಗಣೇಶನನ್ನು ಆರಾಧನೆ ಮಾಡಿದರೆ ಶುಭವೇ ಆಗುತ್ತೆ ಅಂತ ಹೇಳಲಾಗುತ್ತೆ. ನನ್ನ ಧಾರ್ಮಿಕ ಮಾಹಿತಿಗಳು ಅಥವಾ ಮಂತ್ರಗಳು ಯಾವುದೇ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇಂತಹ ಹಲವಾರು ಧಾರ್ಮಿಕ ವಿಚಾರಗಳಿಗೆ ನನ್ನ ಚಾನಲ್ನ ಸದಾ ಫಾಲೋ ಮಾಡಿ. ಮಹಾಗಣಪತಿಯ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರಲಿ. ಧನ್ಯವಾದಗಳು.